ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ Bennenagari_ hudgi_Anusha. ಏನು ಇವತ್ತು ವಾಷಿಂಗ್ ಮಿಷಿನ್ ಪಕ್ಕ ನಿಂತ್ಕೊಂಡ್ಬಿಟ್ಟಿದ್ದಾಳಲ್ಲ ಈ ಹುಡುಗಿ ಅಂತ ಯೋಚನೆ ಮಾಡ್ತಿದ್ದೀರಾ? ವಾಷಿಂಗ್ ಮಿಷಿನ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಏನಂದರೆ ಇದು ನಮ್ಮದು ವಾಷಿಂಗ್ ಮಿಷಿನ್, ನಮ್ಮದು ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಇದು. ಅಂದರೆ ಸೆಮಿ ಆಟೋಮೆಟಿಕ್, ಇದು ಫುಲ್ಲಿ ಆಟೋಮೆಟಿಕ್ ಅಲ್ಲ, ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನು. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಬನ್ನಿ. ಏನಂದರೆ ಇದರಲ್ಲಿ ಈ ಥರ 3 ಬಟನ್ಸ್ ಕೊಟ್ಟಿರ್ತಾರೆ. ಇದು ಬಂದ್ಬಿಟ್ಟು ವಾಷಿಂಗಿಗೆ ವಾಶ್ ಟೈಮರ್ ಅಂತ ಇಲ್ಲಿದೆ ನೋಡಿ. ಈ ಥರ ವಾಶ್ ಟೈಮರ್ ನೀವು ಎಷ್ಟಕ್ಕೆ ಬೇಕಾದರೂ ಇಟ್ಕೋಬೋದು. ಈ ಥರ ನೋಡಿ, ಈ ಥರ ಇಟ್ಟರೆ ಇದು ವಾಶ್. ಇದನ್ನು ಈ ಥರ ಹಿಂಗಷ್ಟೇ ತಿರುಗಿಸ್ಬೇಕು ನಾವು, ಮತ್ತೆ ಈ ಥರ ರೊಟೇಟ್ ಮಾಡಬಾರ್ದು. ಆಮೇಲೆ ಇದು 30 ಮಿನಿಟ್ಸ್ ಆದಮೇಲೆ ಬಜಾರ್ ಆಗುತ್ತೆ. ಮತ್ತು ಇದು ಬಂದುಬಿಟ್ಟು ವಾಶ್ ಸೆಲೆಕ್ಟರ್, ಅಂದರೆ ಇಲ್ಲಿ 3 ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದು ಡ್ರೈನ್ ಅಂದರೆ ನೀರು ಹೊರಗಡೆ ಹೋಗುತ್ತೆ ಇದು, ಇದರಿಂದ. ಇದು ಸ್ಟ್ರಾಂಗ್, ಇಲ್ಲಿಗಿಟ್ರೆ ಬಟ್ಟೆ ಸ್ಟ್ರಾಂಗಾಗಿ ವಾಶ್ ಆಗುತ್ತೆ, ಜಾಸ್ತಿ ಸ್ವಲ್ಪ ಜೋರ ತಿರುಗುತ್ತೆ. ಇದು ಜೆಂಟಲ್, ಇದಕ್ಕಿಟ್ರೆ ಬಟ್ಟೆ ಸ್ವಲ್ಪ ನೀಟಾಗಿ, ಅಂದರೆ ಈ ಥರ ವರ್ಕ್ ಇರೋದು, ಕುಂದನ್ ವರ್ಕ್ ಇರೋದು, ಆ ಥರ ಸಾಫ್ಟ್ ಬಟ್ಟೆಗಳಿದ್ದರೆ ಇದಕ್ಕಿಡ್ಬೋದು, ಕೊಳೆ ಆಗಿಲ್ಲ ಅಂದರೆ. ಬಟ್ ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು. ಆಮೇಲೆ ಇಲ್ಲಿ ಬಂದುಬಿಟ್ಟು ಇದು ಸ್ಪಿನ್ ಅಂದರೆ ಡ್ರೈ ಮಾಡುತ್ತೆ ಬಟ್ಟೆನ. 5 ಮಿನಿಟ್ಸ್ 4 ಮಿನಿಟ್ಸ್ ನಿಮ್ಗೆ ಎಷ್ಟಕ್ಕೆ ಬೇಕಾದರೂ ಇಟ್ಕೋಬೋದು ಇದನ್ನು. ಬನ್ನಿ ಈಗ ನೆಕ್ಸ್ಟ್ ನಾನು ನಿಮಗೆ ಫುಲ್ ಒಂದು ಟ್ರಯಲ್ಲೇ ತೋರಿಸ್ಬಿಡ್ತೀನಿ ಹೇಗೆ ಅಂತೇಳಿ ವಾಶ್ ಮಾಡೋದು. ನಮ್ಮದು ಈ ಮಿಷಿನ್ ತೊಗೊಂಡ್ಬಿಟ್ಟು ಆಗಲೇ ಒಂದು 2 ವರ್ಷನೇ ಆಗೋಯ್ತು, ಏನೂ ಪ್ರಾಬ್ಲಮ್ಸ್ ಏನೂ ಬಂದಿಲ್ಲ ಇದರಲ್ಲಿ. ನಮ್ಮದು 7 kgದು, ಇದರಲ್ಲೇ 12 kg 15 kgವರೆಗೂ ಇದ್ದಾವೆ. ನಮ್ಮದು 7 kgದು, ನಾವು 5 ಮೆಂಬರ್ಸ್ ಇರೋದ್ರಿಂದ ಇಷ್ಟು ಸಾಕಂತ ಹೇಳ್ಬಿಟ್ಟು ನಮ್ಮ ಬಡ್ಜೆಟಿಗೆ ತಕ್ಕಂಗೆ ಇಷ್ಟು ನಾವು ತೊಗೊಂಡಿದ್ದೀವಿ. ನೋಡಿ ಈ ಥರ ಬಟ್ಟೆಗಳು ನಾನು ಸ್ವಲ್ಪ ತೋರಿಸ್ತೀನಿ ಹಾಕ್ಬಿಟ್ಟು ಹೆಂಗೆ ವಾಶ್ ಆಗುತ್ತೆ ಏನು ಅಂತೇಳಿ. ಈ ಜೇಬ್ಗಳಲ್ಲಿ ಕಾಯಿನ್ಸ್ ಆ ಥರ ಏನಾದರೂ ಇದ್ದರೆ ಫಸ್ಟೇ ತಕ್ಕೊಂಬಿಡಿ, ಮತ್ತು ಅದ್ರಲ್ಲಿ ಸಿಕ್ಕಾಕೊಳ್ಳುತ್ತೆ. ಇಲ್ಲ ಆ್ಯಕ್ಚುಲಿ ಒಂದು ಕೊಟ್ಟಿರ್ತಾರೆ, ಅಂದರೆ ಡಸ್ಟ್ ಏನಾದ್ರು ಇದ್ದರೆ ಬಂದಿರಲ್ಲ, ಕಲೆಕ್ಟ್ ಆಗಲಿ ಅಂತ ಹೇಳಿ. ಕಾಯಿನ್ಸ್ ಎಲ್ಲ ಬರ್ತಾವೋ ಇಲ್ಲ ನನಗೂ ಗೊತ್ತಿಲ್ಲ. ಸೊ ಹಾಕೋವಾಗನೇ ನೀವು ಸ್ವಲ್ಪ ತಕ್ಕೊಂಬಿಡಿ ಆ ಥರ ಏನಾದರೂ ಇದ್ದರೆ. ಇದರಲ್ಲಿ ಬಟ್ಟೆ ಎಷ್ಟು ಹಾಕ್ಬೋದು, 7 kg ಅಂದರೆ ನೀವು ತಿಳ್ಕೊಂಬಿಡಿ. ಏನಂದರೆ ಒಂದು 3 ಜೀನ್ಸ್ ಪ್ಯಾಂಟು ಮತ್ತು ಒಂದು 3 ಶರ್ಟ್ ಅಷ್ಟು ಹಾಕಿದರೆ ಇದು 7 kgಗೆ ಆಗೋಗುತ್ತೆ. ನೋಡಿ ನಾನಿವಾಗ ಸ್ವಲ್ಪ ಬಟ್ಟೆ ಒಂದಿನದ್ದಿತ್ತು ಅದನ್ನೇ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ನೀಟಾಗಿ ಏನಿದೆ ಏನಿಲ್ಲ ಅಂತೇಳಿ ಎಲ್ಲ ನೋಡೇನೆ ಹಾಕ್ಬಿಡಿ ಹಾಕುವಾಗ. ಸೊ ನಿಮಗೆ ನಂದಿಲ್ಲಿ ನೆಲ್ಲಿ ಇದೆ, ಒಂದು ಟ್ಯಾಪ್ ಇದೆ ಅದ್ರ ಹತ್ರನೇ, ಅದಕ್ಕೆ ನಾನು ಟ್ಯಾಪಿಗೆ ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಇನ್ ಕೇಸ್ ನಿಮ್ಮದು ಟ್ಯಾಪ್ ಇಲ್ಲ ಅಂದರೆ ಡೈರೆಕ್ಟ್ ಬಕೆಟಲ್ಲಿ ಹಾಕ್ಬಿಡ್ಬೋದು. ಈ ಪೈಪ್ನ ಟ್ಯಾಪಿಗೆ ಹಾಕ್ಬಿಟ್ಟು ಆನ್ ಮಾಡಿದರೆ ನೀರಿಲ್ಲಿ ಬಂದು ಬೀಳುತ್ತೆ. ಅಕಸ್ಮಾತ್ ಇದು ಡ್ರೈನಲ್ಲಿ ಇತ್ತು ಅಂದರೆ ನೀರು ಹೊರಗಡೆ ಹೋಗ್ಬಿಡುತ್ತೆ. ಇದು ಯಾವಾಗಲೂ ನಾವು ವಾಶ್ ಮಾಡ್ತಾ ಇದೀವಿ ಅಂದರೆ ಇದು ಸ್ಟ್ರಾಂಗ್, ಈ ಹ್ಯಾರೋ ಮಾರ್ಕು ಸ್ಟ್ರಾಂಗ್ ಕಡೆನೇ ಇರಬೇಕು. ನೋಡಿ ಈಗ ಈ ಥರ ನೀರು ತುಂಬಿಕೊಳ್ಳುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಟ್ಯಾಪ್ ಇಲ್ಲಪ್ಪ ಅಂದರೆ ಅದಕ್ಕೆ ನೀವೇನು ಮಾಡ್ಬೋದು, ಡೈರೆಕ್ಟ್ ಕೊಡ ಅಥವಾ ಬಕೆಟ್ ಏನಾದರೂ ಯೂಸ್ ಮಾಡಿಬಿಟ್ಟು ಅದರಿಂದನೇ ನೀರು ಡೈರೆಕ್ಟ್ ಇಲ್ಲೇ ಹಾಕ್ಬಿಡ್ಬೋದು. ಈ ಥರ ಹಾಕ್ಬಿಡ್ಬೋದು. ನೋಡಿ ಹುಷಾರಾಗಿ ಹಾಕಿ, ಬಟನಲ್ಲೆಲ್ಲ ಹೋಗ್ಬಿಡ್ಬಾರ್ದು. ಮತ್ತು ಈ ಥರ ನೀರು ಹಾಕ್ಬಿಡ್ಬೋದು ನೀವೇ.
ಏನಂದರೆ ಈ ಬಟ್ಟೆ ಮುಳುಗೋಷ್ಟು ನೀರು ಹಾಕಿದರೆ ಸಾಕು. ನೀವು ಇದರಲ್ಲಿ ಫುಲ್ ಇಲ್ಲಿವರೆಗೂ ಹಾಕ್ಬೇಕಂತ ಏನಿಲ್ಲ, ಬಟ್ಟೆ ಮುಳುಗಿದ್ರೆ ಸಾಕು, ನೀರು ಅಷ್ಟಿದ್ರೆ ಸಾಕು. ಇದಕ್ಕೆ ನೀವು ವಾಷಿಂಗ್ ಪೌಡರ್ ಅಥವಾ ಲಿಕ್ವಿಡ್ ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾನು ಲಿಕ್ವಿಡ್ ಯೂಸ್ ಮಾಡ್ತೀನಿ. 100 ರುಪೀಸ್ದು ಅಂದರೆ ಗೋಡ್ರೇಜ್ 1 ಲೀಟರ್ ಬರುತ್ತಲ್ಲ, ಅದನ್ನು ನಾನು 1 ಮಂತ್ ಫುಲ್ ಆಗುತ್ತೆ ನಂಗದು. ನೋಡಿ ತೋರಿಸ್ತೀನಿ ತಡೀರಿ. ಈ ಥರ ನಾನು ಜಸ್ಟ್ 1 ಲೀಟರ್ ಬರುತ್ತಲ್ಲ ಗಾರೇಜ್ ಅಂತಂದೇಳಿ 99 ರುಪೀಸ್ ಇದು. 1 ಲೀಟರ್ ಫುಲ್ ಇರುತ್ತೆ, ನಂಗೆ 1 ಮಂತಿಗೆ ಫುಲ್ ಆಗುತ್ತೆ. ನೋಡಿ ಇದನ್ನು ಈ ಲಿಕ್ವಿಡ್ ತೊಗೊಂಡು ಡೈರೆಕ್ಟಾಗಿ ಈ ಥರ ಹಾಕಿಬಿಡಿ. ಸ್ವಲ್ಪ ಹಾಕಿ ಒಂದು 40 ml 30 ml ಅಷ್ಟು ಹಾಕಿ, ಬಟ್ಟೆ ಎಷ್ಟಿದಾವೋ ನೋಡಿ ಅದ್ರ ಮೇಲೆ ಹಾಕಿ. ಸ್ವಲ್ಪ ಬಟ್ಟೆ ಇದ್ದರೆ ಒಂದು ಸ್ವಲ್ಪ 20 ml ಅಷ್ಟು ಆದರೆ ಸಾಕಾಗುತ್ತೆ. ನಾನು ಸ್ವಲ್ಪ ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪನೇ ಹಾಕಿದ್ದೀನಿ. ನೋಡಿ ಬಟ್ಟೆ ಮುಳುಗೋಷ್ಟು ಇದ್ದಾವೆ ನೀರು, ಇಷ್ಟು ಸಾಕು ಇದಕ್ಕೆ. ಒಂದು 2-3 ಜೊತೆ ಅಷ್ಟೇ ಬಟ್ಟೆ ಇದ್ವು, ನಾನು ಅವನ್ನೇ ತೋರಿಸ್ಲಿಕ್ಕೋಸ್ಕರ ಹಾಕಿದೆ ಅಷ್ಟೇ. ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು, ಬಟ್ಟೆ ಇಲ್ಲಿವರೆಗೂ ಇದ್ರೂ ಏನು ತೊಂದರೆ ಇಲ್ಲ. ಬಟ್ ಸ್ವಲ್ಪ ಫ್ರೀಯಾಗಿ ಅದು ತಿರ್ಗ್ಲಿಕ್ಕೆ ಫ್ರೀಯಾಗಿ ಇದ್ದಷ್ಟು ಬಟ್ಟೆ ನೀಟಾಗಿ ವಾಶ್ ಆಗ್ತಾವೆ ಅಂತೇಳಿ ಅಷ್ಟೇ. ಸೊ ಇಷ್ಟಾದಮೇಲೆ ನೀವು ನೆಲ್ಲಿ ಆಫ್ ಮಾಡಿಬಿಟ್ಟು ನೋಡಿ ಈ ಥರ ಸ್ವಿಚ್ ಬೋರ್ಡ್ ನಂದು ಇಲ್ಲಿ ಬಾತ್ರೂಮಲ್ಲೇ ಇದೆ, ಹಾಕೋತಾ ಇದ್ದೀನಿ. ಅಕಸ್ಮಾತ್ ಇಲ್ಲ ಅಂದರೆ ನೀವು ಎಲ್ಲಿ ವಾಶ್ ಮಾಡ್ತಿದ್ದೀರೋ ಅಲ್ಲೇ ಹಾಕ್ಕೊಳ್ಳಿ. ಇದು ಸ್ವಿಚ್ಚು ಈ ಥರ ಹಾಕಿ ಇದನ್ನು ಆನ್ ಮಾಡಿದ ನಂತರ ಇಲ್ಲಿ ವಾಶ್ ಟೈಮರ್ ಇದೆ. ಅಂದರೆ ಇದು 30 ಮಿನಿಟ್ಸಿಗಿರುತ್ತೆ. ಇಲ್ಲೆಲ್ಲ ಡಾಟ್ ಡಾಟ್ ಇರೋ ಕಡೆ ಎಲ್ಲ ಏನಾಗುತ್ತೆ ಅಂದರೆ ಮಿಷಿನ್ ಆಫ್ ಆಗಿರುತ್ತೆ, ಬಟ್ ಮಿಷಿನ್ ಆನ್ ಇರುತ್ತೆ, ಬಟ್ ತಿರುಗ್ತಾ ಇರಲ್ಲ ಅದು. ಮತ್ತು ಆಫ್ ಆಗಿದೆ ಅಂತಂದೇನು ಅನ್ಕೋಬೇಡಿ, ನಾನು ಹೊಸ್ದಾಗಿ ತಗೊಂಡು ನನಗೆ ಗೊತ್ತಿಲ್ಲದೆ ಅದು ವಾಶ್ ತಿರುಗ್ತಾ ಇರಲಿಲ್ಲ, ವಾಶ್ ಆಗ್ತಾ ಇಲ್ಲ, ಏನೋ ಆಗ್ಬಿಟ್ಟಿದೆ ಮಿಷಿನ್ ಅಂತಂದು ಅನ್ಕೊಂಬಿಟ್ಟಿದೆ. ಬಟ್ ಈ ಡಾಟ್ ಇರೋ ಕಡೆಗೆ ಎಲ್ಲ ಅದು ಮಿಷಿನ್ ಆನ್ ಇದ್ರೂ ಆಫ್ ಥರನೇ ಇರುತ್ತೆ, ಬಟ್ಟೆ ತಿರುಗ್ತಾ ಇರೋದಿಲ್ಲ. ನೋಡಿ ನಾನು ಜಸ್ಟ್ 15 ಮಿನಿಟ್ಸಿಗೆ ಅಷ್ಟೇ ಇಟ್ಕೋತಾ ಇದ್ದೀನಿ, ಬಟ್ಟೆ ಗಲೀಜಿಲ್ಲ, ಅದಕ್ಕೋಸ್ಕರ ಜಸ್ಟ್ ಇದು ನೆನೆಸೋದೆಲ್ಲ ಏನು ಬೇಡ ಅಂತ ಹೇಳ್ಬಿಟ್ಟು 15 ಮಿನಿಟ್ಸಿಗೆ ಇಟ್ಕೊತಾ ಇದ್ದೀನಿ. ನೋಡಿ ಈ ಥರ ಬಟ್ಟೆ ಮಾತ್ರ ಚೆನ್ನಾಗಿ ಕ್ಲೀನ್ ಆಗ್ತವೆ. ಇನ್ ಕೇಸ್ ನಿಮ್ಮದು ಕಾಲರ್ ಇರೋದು ಏನಾದರೂ ಭಾಳ ಗಲೀಜಾಗಿದ್ದಾವೆ ಅಂತ ಅನ್ಸಿದ್ರೆ ಅದನ್ನ ಸ್ವಲ್ಪ ಉಜ್ಜು ಹಾಕಿದರೆ ಇನ್ನೂ ನೀಟಾಗಿ ಕ್ಲೀನ್ ಆಗ್ತವೆ. ನೋಡಿ ವಾಶ್ ಆಗಬೇಕಾದ್ರೆ ಯಾವುದೇ ಕಾರಣಕ್ಕೂ ಇದರಲ್ಲಿ ಹಿಂಗೆ ಕೈ ಹಾಕೋದು ತೆಗಿಯೋದು ಹಂಗೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಟೈಮ್ ಕೆಟ್ಟಿತ್ತಂದ್ರೆ ಕರೆಂಟ್ ಹೊಡೆದ್ರೆ ಹೊಡೆದ್ಬಿಡ್ಬೋದು. ಅದ್ರದ್ದೊಂದು ಕತೆ ಇದೆ, ನೆಕ್ಸ್ಟ್ ಹೇಳ್ತೀನಿ, ವೇಟ್ ಮಾಡಿ. ಇದು ಆದಷ್ಟು ಕತೆ ರೊಟೇಟ್ ಆಗ್ತಾ ಇರುತ್ತೆ. ಇನ್ನು ನೀವು ನಾವಿಟ್ಟಿದ್ದು 15 ಮಿನಿಟ್ಸ್ ಅಥವಾ 30 ಮಿನಿಟ್ಸ್ ಎಷ್ಟು ನಿಮಿಷ ಇಟ್ಟಿರ್ತೋ ಅಷ್ಟು ನಿಮಿಷ ಆದಮೇಲೆ ಅದು ಬಜಾರ್ ಆಗುತ್ತೆ, ಜೋರಾಗಿ ಶಬ್ದ ಬರುತ್ತೆ, ತಾನೇ ತಾನಾಗಿ ಆಫ್ ಆಗೋಗುತ್ತೆ. ಆ ಥರ ಬಜಾರ್ ಆಗಿ ಜೋರು ಶಬ್ದ ಬಂದಮೇಲೆ ಅದೇ ಆಫ್ ಆಗುತ್ತೆ. ಹಂಗಂತ ಮರ್ತೋಗ್ಬಿಡ್ಬೇಡಿ. ಇದನ್ನ ಇಷ್ಟು ಬಜಾರ್ ಆದಮೇಲೆ ಆಫ್ ಮಾಡಿಬಿಡಿ, ಸ್ವಿಚ್ ಆಫ್ ಮಾಡಿಬಿಡಿ. ಆಫ್ ಮಾಡಿ ಬಟ್ಟೆನ ನಿಮ್ಗೆ ಎರಡು ಆಪ್ಷನ್ ಇದೆ. ಏನಂದರೆ ಬಟ್ಟೆ ಡೈರೆಕ್ಟ್ ಇಲ್ಲಿ ಈ ನೀರನ್ನೆಲ್ಲ ಹೊರಗೆ ಬಿಟ್ಬಿಟ್ಟು ನೋಡಿ ಇಲ್ಲೊಂದು ಪೈಪ್ ಕೊಟ್ಟಿರ್ತಾರೆ, ಆ ಪೈಪ್ ಕೊಟ್ಟಿರ್ತಾರಲ್ಲ ಹೊರಗಡೆ, ಇದು ಡ್ರೈನೇಜ್ ನೀರು ಹೋಗೋ ಪೈಪ್ ಇದು. ಇಲ್ಲಿ ನೋಡಿ ಇದನ್ನ ಇದೆಲ್ಲ ಬಜರ್ ಇದು, ಸಾರಿ ಈ ಬಟನ್ ಇದೆಲ್ಲ, ಇದನ್ನ ಡ್ರೈನಿಗೆ ಇಟ್ಟರೆ ನೀರು ಹೊರಗಡೆ ಹೋಗುತ್ತೆ.
ಆ ಥರ ನೀರು, ಕೊಳೆ ನೀರೆಲ್ಲ ಹೊರಗಡೆ ಹೋಗುತ್ತೆ. ಬಟ್ ನಾನು ಯಾವ ಥರ ಮಾಡ್ತೀನಿ ಅಂದರೆ, ಇದ್ರಲ್ಲಿ ಮತ್ತೆ ಜಾಲಾಡೋಕೆ ನೀರು ಬಿಟ್ಕೊಳ್ಳೋದೇನಂತೇಳಿ ಬಕೆಟಿಗೆ ತಗೊಂಡ್ಬಿಡ್ತೀನಿ. ಒಂದು ಬಕೆಟಲ್ಲಿ ಈ ಬಟ್ಟೆನೆಲ್ಲ ಒಂದು ಬಕೆಟಲ್ಲಿ ತಕ್ಕೊಂಡು ನೀಟಾಗಿ ಜಾಲಾಡ್ಬಿಟ್ಟು, ಇಲ್ಲಿ ಡ್ರೈ ಇದೆ, ಈ ಡ್ರೈ ಟಬ್ ಇದು ನೋಡ್ರಿ, ಇದು ಡ್ರೈ ಟಬ್ಬು. ಜಾಲಾಡ್ಬಿಟ್ಟು ಇದ್ರಲ್ಲಿ ಹಾಕ್ತೀನಿ, ನಾನೇ ಜಾಲಾಡ್ಬಿಟ್ಟು ಇದ್ರಲ್ಲಿ ಹಾಕ್ಬಿಡ್ತೀನಿ. ಬೇಕಾದ್ರೆ ನಿಮಗೆ ಜಾಲಾಡೋಕ್ಕೆ ಮತ್ತು ಬಕೆಟೆ ತಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಈ ನೀರೆಲ್ಲ ಫುಲ್ ಹೊರಗಡೆ ಬಿಟ್ಬಿಡಿ. ಈ ನೀರೆಲ್ಲ ಫುಲ್ ಹೊರಗಡೆ ಬಿಟ್ಟು ಮತ್ತೆ ಹೊಸ ನೀರು ಬಿಟ್ಟು ಅದು ಸ್ವಲ್ಪ ತುಂಬ್ಕೊಂಡ್ಮೇಲೆ ಆ ನೀರನ್ನ ಬಟ್ಟೆ ತಗೊಂಡ್ಬಿಟ್ಟು, ನಾನು ಜಸ್ಟ್ ಇಲ್ಲಿ ಟ್ರಯಲ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬಟ್ಟೆ ತಕ್ಕೊಂಡು ನಿಮಗೆ ಇಲ್ಲೂ ನೀರು ಬರುತ್ತೆ. ಇಲ್ಲೊಂದು ಆಪ್ಷನ್ ಇದೆ, ಏನಂದರೆ ಈ ಪೈಪ್ ಕೊಟ್ಟಿರ್ತಾರಲ್ಲ ಮೇಲ್ಗಡೆ, ಈ ಪೈಪ್ನ ಕಿತ್ಬಿಟ್ಟು ಇಲ್ಲಿ ಹಾಕೊಂಬಿಡಿ. ಇಲ್ಲೊಂದು ಕೊಟ್ಟಿರ್ತಾರೆ, ಇಲ್ಲಿ ಹಾಕೊಂಬಿಡಿ. ಈ ಥರ ಇಲ್ಲಿ ಹಾಕ್ಕೊಂಡು ಆನ್ ಮಾಡಿಕೊಂಡ್ರೆ ನೀರು ಇಲ್ಲೂ ಬರುತ್ತೆ. ನಿಮ್ಗೆ ಇಲ್ಲೂ ಒಂದ್ಸತಿ ವಾಶ್ ಬೇಕಾದ್ರೆ ಈ ಥರ ಮಾಡಿಕೊಂಡು ಈ ಥರ ಮಾಡ್ಕೊಂಡ್ಬಿಟ್ಟು ಬಿಟ್ಬಿಡ್ಬೋದು. ನೀರು ನೋಡಿ ಇಲ್ಲಿ ಬರುತ್ತೆ. ಇಲ್ಲ ನಿಮಗೆ ಇನ್ನೂ ನೀಟಾಗಿ ಕ್ಲೀನಾಗಿ ಬೇಕು ಅಂದರೆ ಬಕೆಟಲ್ಲಿ ತಗೊಂಡು ನೀವೇ ಜಾಲಾಡ್ಬಿಟ್ಟು ಇದ್ರಲ್ಲಿ ಹಾಕೋದು. ಎರಡು ಆಪ್ಷನ್ಸ್ ಇರುತ್ತೆ ನಿಮ್ಗೆ ಇದರಲ್ಲಿ. ಜಾಲಾಡ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ, ನೀರೇನು ಫುಲ್ ಹಿಂಡಿಲ್ಲ ನಾನು. ಅದನ್ನು ಜಸ್ಟ್ ಈ ಥರ ಬಿಡಿ ಬಿಡಿಯಾಗಿ ಹಾಕಬೇಕು, ಹಿಂಗೆ ಮುದ್ದೆ ಥರ ಮಾಡಿ ಹಿಂಗೆ ಹಾಕ್ಬೇಡಿ ಆಯಿತಾ. ಈ ಥರ ಸ್ವಲ್ಪ ಬಿಡಿ ಬಿಡಿಯಾಗಿನೇ ಹಾಕಿ, ಉದ್ದ ಟವಲ್ ಇಟ್ಟಂದರೆ ಅದನ್ನ ಎರಡು ಮಡಿಕೆ ಮಾಡಿಬಿಟ್ಟು ಆ ಥರ ಹಾಕಿ ಆಯಿತಾ. ನೋಡಿ ಇಲ್ಲಿ ಜೀನ್ಸ್ ಪ್ಯಾಂಟ್ ಕೂಡ ಹಾಕ್ತಾಯಿದ್ದೀನಿ. ಈ ಥರ ನೀರೇನು ನೀವು ಹಿಂಡಲೇಬೇಕಂತ ಏನಿಲ್ಲ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಹಿಂಡ್ಬಿಟ್ಟು ಹಾಕಿದ್ರೆ ಸಾಕಾಗುತ್ತೆ. ಟವಲ್ ಉದ್ದುದ್ದ ಇರುತ್ತಲ್ಲ, ಅದನ್ನ ಜಸ್ಟ್ ಈ ಥರ ಎರಡು ಮಡಿಕೆ ಥರ ಮಾಡಿಬಿಟ್ಟು ಹಿಂಗೆ ಹಾಕಿ. ನನಗೆ ಇದರಲ್ಲಿ ಇಷ್ಟ ಆಗಿದ್ದೆ ಡ್ರೈ ಮಾಡೋದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಡ್ರೈ ಆಗ್ತವೆ ಬಟ್ಟೆ ಮಳೆಗಾಲದಲ್ಲಂತೂ. ಮುಚ್ಚೋದು ಕೊಟ್ಟಿರ್ತಾರೆ, ಇದನ್ನು ಮುಚ್ಚಲೇಬೇಕು. ಇದನ್ನು ಮುಚ್ಚಲಿಲ್ಲ ಅಂದರೆ ಬಟ್ಟೆ ಎಲ್ಲ ಹೊರಗೆ ಬಂದು ಈಗ ಇಲ್ಲೆಲ್ಲ ಸಿಕ್ಕೊಂಡ್ಬಿಡ್ತವೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಇದನ್ನು ನೀಟಾಗಿ ಒಳಗಡೆ ಈ ಥರ ಸ್ವಲ್ಪ ಬೆಂಡೆಲ್ಲ ಆಗುತ್ತೆ, ಈ ಥರ ಸ್ವಲ್ಪ ಎಷ್ಟು ಬೆಂಡಾಗುತ್ತೆ ಅದನ್ನ ಹಿಂಗೆ ಒಳಗಡೆ ಸೇರಿಸ್ಬಿಟ್ಟು ಈ ಥರ ನೀಟಾಗಿ ಸ್ವಲ್ಪ ಮುಚ್ಚಿಬಿಡಿ. ಆಮೇಲೆ ಇದನ್ನು ಲಾಕ್ ಮಾಡಲೇಬೇಕು, ಲಾಕ್ ಮಾಡಬೇಕು. ಈ ಸ್ವಿಚ್ ಆನ್ ಮಾಡಿಬಿಟ್ಟು ಇಲ್ಲಿ ಟೈಮರ್ ಸೆಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಇದು ರನ್ ಆಗುವಾಗ ಇದನ್ನು ತೆಗಿಬೇಡಿ. ರನ್ ಆಗ್ಬೇಕಾದ್ರೆ ಅಂದರೆ ಟೈಮ್ ಮುಗಿಯೋಕ್ಕೂ ಮುಂಚೆನೇ ಇದನ್ನು ತೆಗಿಬೇಡಿ. ಇದನ್ನು ತೆಗೆದ್ರೆ ಮಿಷಿನ್ ಆಟೋಮೆಟಿಕ್ಕಾಗಿ ಅದೇ ಆಫ್ ಆಗುತ್ತೆ. ನೋಡಿ ಈ ಥರ ಮುಚ್ಚಿಬಿಟ್ಟು ನಾನೀಗ ಸ್ವಿಚ್ ಆನ್ ಮಾಡಿಕೊಂಡು ಇದನ್ನು ಟೈಮರ್ ಜಸ್ಟ್ 3 ಮಿನಿಟ್ಸಿಗೆ ಇಡ್ತಾ ಇದ್ದೀನಿ. ನೀವು 5 ಮಿನಿಟ್ಸಿಗೆ ಇಟ್ಕೋಬೋದು, ಚೆನ್ನಾಗಿ ಡ್ರೈ ಆಗುತ್ತೆ ಬಟ್ಟೆ. ಅದಕ್ಕೆ ನಾನು ಜಸ್ಟ್ ಇಲ್ಲಿ 3 ಮಿನಿಟ್ಸಿಗೆ ಅಷ್ಟೇ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಗಡ್ಗಡ್ ಶಬ್ದ ಬರುತ್ತೆ, ಅದೇನು ತೊಂದರೆ ಇಲ್ಲ. ಆಮೇಲೆ ಈ ಥರ ರನ್ ಆಗುತ್ತೆ ಅದಷ್ಟಕ್ಕದೇ.
ಇದು ಆಫ್ ಆಗ್ತಾ ಇದೆ. ನೀವು ಇನ್ ಕೇಸ್ ಇದನ್ನ ಏನಾದರೂ ತೆಗ್ದ್ರಿ ಅಂದರೆ ಅದು ಆಟೋಮೆಟಿಕ್ಕಾಗಿ ನಿಂತ್ಬಿಡುತ್ತೆ. ಇನ್ನೂ ರನ್ ಆಗ್ತಾ ಇತ್ತು, ಆಟೋಮೆಟಿಕ್ಕಾಗಿ ನಿಂತ್ಬಿಡ್ತು. ಯಾಕಂದರೆ ಇದನ್ನ ಎತ್ತಿದ್ದಕ್ಕೆ. ಯಾವ ಕಾರಣಕ್ಕೂ ಆ ಥರ ಎತ್ತೋದು ಮಾಡೋದು ಎಲ್ಲ ಮಾಡೋಕ್ಕೋಗ್ಬೇಡಿ. ಆಮೇಲೆ ನೀರೊಳಗಡೆ ರನ್ ಆಗ್ಬೇಕಾದ್ರೆ ಕೈ ಹಾಕೋದು ಹಂಗೆಲ್ಲ ಮಾಡಬೇಡಿ. ನೋಡಿ ಇವಾಗ ತೆಗೆಯೋದು ಹೆಂಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಡ್ರೈ ಆಗಿರುತ್ತೆ ಬಟ್ಟೆ ಅದನ್ನು ತೋರಿಸ್ತೀನಿ.
ಒಡೆ ಮಂಗಿ.
ಈ ಥರ ಇದಿರುತ್ತಲ್ಲ, ಇದನ್ನು ಮುಚ್ಚೋದಿರುತ್ತಲ್ಲ ಪ್ಲೇಟ್ ಥರ, ಅದನ್ನ ಈ ಥರ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ತಕ್ಕೊಳ್ಳಿ.
ಒಡೆ.
ತೆಗ್ದ್ಮೇಲೆ ಬಟ್ಟೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಗೊತ್ತಾ. ಈ ಮಳೆಗಾಲದಲ್ಲಂತೂ ನೀವು ಈ ಥರ ಡ್ರೈ ಮಾಡಿ ಹಾಕ್ಬಿಟ್ರೆ ಒಳಗಡೆ 1 ಗಂಟೆ ಫ್ಯಾನ್ ಹಾಕಿ ಹಾಕ್ಬಿಟ್ರೆ ಅವೇ ಹಾರ್ಕೊಂಡ್ಬಿಡ್ತವೆ. ನೋಡಿ ಫುಲ್ ಎಲ್ಲ ಡ್ರೈ ಆಗಿದ್ದಾವೆ. ಈ ಜೀನ್ಸ್ ಕೂಡ ತುಂಬ ಚೆನ್ನಾಗಿ ಡ್ರೈ ಆಗಿ ಬರುತ್ತೆ ಇದರಲ್ಲಿ. ನನಗೆ ಇದರಲ್ಲಿ ಇಷ್ಟ ಆಗಿದ್ದೆ ಡ್ರೈಯಿಂಗ್ ಪ್ರೊಸೆಸ್ ಮಾತ್ರನೇ ಇಷ್ಟ ಆಗಿದ್ದು. ಇನ್ನು 2 ಮಷಿನ್ ಬಗ್ಗೆನೂ ಹೇಳ್ತೀನಿ ನಾನು. ಇವಾಗಲೇ ಒಂದು ಹೇಳಿದ್ನಲ್ಲ, ಇದರಿಂದ ಒಂದು ಕತೆ ಇದೆ ಅಂತಂದೇಳಿ. ಏನು ಕತೆ ಗೊತ್ತಾ? ಆ್ಯಕ್ಚುಲಿ ಏನಂದರೆ ನಮಗೆ ಅರ್ಥಿಂಗ್ ಇದೆ ಅಂತಂದೇಳಿ ಅನ್ಕೊಂಡ್ಬಿಟ್ಟಿದ್ವಿ ನಾವು. ಮನೆ ಕಟ್ಸುವಾಗ ಅದ್ರ ನೆನಪಿಲ್ಲ, ಮಾಡಿಸಿರ್ಲಿಲ್ಲ, ಅರ್ಥಿಂಗ್ ಇರಲಿಲ್ಲ. ಅದಕ್ಕೆ ಏನಾಗ್ತಿತ್ತು ಗೊತ್ತಾ, ಇಲ್ಲಿ ಎಲ್ಲೇ ಮುಟ್ಟಿದ್ರು ಕರೆಂಟ್ ಹೊಡಿತಾ ಇತ್ತು. ಅದಕ್ಕೆ ನೀವೇನು ಮಾಡಿ ಅಂದರೆ, ಯಾರಾದರೂ ವಾಷಿಂಗ್ ಮಿಷಿನ್ ತಗೊತಿದ್ದೀರಾ ಅಥವಾ ಹೊಸ TV ತಗೋತಿದ್ದೀರಾ, ಏನಾದರೂ ತಗೋತಿದ್ದೀರಾ ಅಂದರೆ ಒಂದ್ಸತಿ ಕನ್ಫರ್ಮ್ ಮಾಡ್ಕೊಂಬಿಡಿ ನೀವು ಮನೆ ಕಟ್ಸುವಾಗ ಅರ್ಥಿಂಗ್ ಮಾಡಿಸಿದ್ರಿ ಇಲ್ಲ ಅಂತಂದೇಳಿ. ಇನ್ ಕೇಸ್ ಮಾಡಿಸಿಲ್ಲ ಅಂದರೆ ಅರ್ಥಿಂಗ್ ಮಾಡಿಸ್ಕೊಂಬಿಡಿ. 5,000 ರಿಂದ 6,000 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಬಟ್ ಅದರಿಂದ ಬೆನಿಫಿಟ್ಸ್ ತುಂಬ ಇದ್ದಾವೆ. ಯಾಕಂದರೆ ಮಿಷಿನ್ ಹಾಳಾಗ್ತವೆ ಅಥವಾ ಏನಾದರೂ ಸುಟ್ಟೋಗ್ತವೆ, ಹೇಳೋಕ್ಕಾಗಲ್ಲ. ಅದಕ್ಕಾಗಿ ಅರ್ಥಿಂಗ್ ಮಾಡಿಸ್ಬಿಡಿ. ನಂಗೆ ಫುಲ್ಲು ಇಲ್ಲಿ ಎಲ್ಲಿ ಮುಟ್ಟಿದ್ರು ಫುಲ್ ಕರೆಂಟ್ ಶಾಕ್ ಹೊಡಿತಾ ಇತ್ತು. ನಾನೇನು ಅಂದ್ಕೊಂಡೆ, ನಮ್ಮ ಸ್ವಿಚ್ ಬೋರ್ಡಿಂದೇ ಏನೋ ಪ್ರಾಬ್ಲಮ್ ಇದೆ ಅಂತಂದೇಳಿ ಇದು ಎಲೆಕ್ಟ್ರಿಷಿಯನ್ಸ್ ಕರೆಸಿದ್ವಿ, ವಾಷಿಂಗ್ ಮಿಷಿನವ್ರು ಕೂಡ ಕರೆಸಿದ್ವಿ. ಅವರು ಇದೇನೂ ತೊಂದರೆ ಇಲ್ಲ ಅಂತಂದು ಹೇಳ್ಬಿಟ್ಟು ಅರ್ಥಿಂಗ್ ಹಾಕ್ಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅವಾಗ ನಾವೇನು ಮಾಡಿದ್ವಿ, ಫಸ್ಟ್ ಅರ್ಥಿಂಗ್ ಹಾಕ್ಸ್ಬಿಟ್ಟು ಆಮೇಲೆ ಮಿಷಿನ್ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಇದು ನಮ್ಮದು ಟಾಪ್ ಲೋಡು. ಇದು ಸೆಮಿ ಆಟೋಮೆಟಿಕ್. ಸೆಮಿ ಆಟೋಮೆಟಿಕ್ ಅಂತ ಯಾಕಂತಾರೆ ಅಂದರೆ ನಾವೇ ನೀರು ಹಾಕ್ತೀವಲ್ಲ, ಅದಕ್ಕೋಸ್ಕರ ಸೆಮಿ ಆಟೋಮೆಟಿಕ್ ಅಂತ ಹೇಳ್ತಾರೆ. ನಾನು ಈಗ ನೆಕ್ಸ್ಟ್ ಫ್ರಂಟ್ ಲೋಡಿಂದ ಹೇಳ್ತೀನಿ. ಫ್ರಂಟ್ ಲೋಡ್ ಆದ ನಂತರ top load, automatic washing machine, ಅವು ಮೂರದ್ದು ಕೊಡ್ತೀನಿ. ಮತ್ತು ಟಬ್ ವಾಷಿಂಗ್ ಮಿಷಿನ್ ಅಂತಲೂ ಬರುತ್ತೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳ್ತೀನಿ.